ಫೆಬ್ರವರಿ ಒಂಬತ್ತರಿಂದ ಮುಳಗುಂದದ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವ. ಶರಣ ಸಂಸ್ಕೃತಿಯ ಪಾವನ ತಾಣ ಮುಳಗುಂದದ ಕಾರಣಿಕ ಶಿಶು ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳವರ ಒಂದೂರ ಅರವತ್ತಾರನೇ ಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ಇದೇ ಫೆಬ್ರವರಿ ಒಂಬತ್ತು, ಹತ್ತು, ಹನ್ನೊಂದರಂದು ಮೂರು ದಿನಗಳ ಕಾಲ ಗವಿಮಠಾಧ್ಯಕ್ಷರು ಹಾಗೂ ಧಾರವಾಡ ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಶ್ರೀಗಳ ನೇತೃತ್ವದಲ್ಲಿ ಜರುಗುವುದು. ಈ ಕುರಿತು ಜಾತ್ರಾ ಸಮಿತಿ ಹಾಗೂ ಸೇವಾ ಸಮಿತಿ ಆಶ್ರಯದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಎಸ್ ಸಿ ಚೌರ್ಡಿ ಮಾತನಾಡುತ್ತಾ, ಮೂರು ದಿನಗಳ ಕಾಲ ಅನುಭಾವಗೋಷ್ಠಿ ಹಾಗೂ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುವವು ಎಂದರು.
ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ಒಂಬತ್ತನೇ ತಾರೀಕು ರವಿವಾರ ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ಷಡಕ್ಷರ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾಗುತ್ತದೆ.
ಜಾತ್ರಾ ಸಮಿತಿ ಅಧ್ಯಕ್ಷ ಕೆ ಎಲ್ ಕರಿಗೌಡ್ರ ಮಾಹಿತಿ ನೀಡುತ್ತಾ, ನಮ್ಮ ನಾಡಿನ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಸಾಹಿತ್ಯಿಕ ಪರಂಪರೆಯನ್ನು ಬಿಂಬಿಸುವ ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಆಚರಿಸಬೇಕು ಎಂದು ಹೇಳಿದರು.
ಜಾತ್ರಾ ಮಹೋತ್ಸವ ನಮಗೆಲ್ಲ ತಿಳಿದಂತೆ ನಮ್ಮ ಈ ಭಾಗದಲ್ಲಿ ಅತ್ಯಂತ ಒಂದು ವಿಶಿಷ್ಟವಾದ ನಮ್ಮ ಮುಳಗುಂದ ಪಟ್ಟಣದ ಶರಣ ಸಾಮರಸ್ಯವನ್ನು ಪ್ರತಿಬಿಂಬ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಜಾತ್ರೆ ಅಂತಂದ್ರೆ ಮುಳಗುಂದ ಹೆಂಗೈತೆ ಅಂತ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಒಂದು ನಿಟ್ಟಿನೊಳಗೆ ಈ ಹಿಂದಿನಿಂದ ನಮ್ಮ ಹಿರಿಯರಿಂದ ಮತ್ತು ಪೂಜ್ಯರಿಂದ ಈ ಉತ್ಸವ ಪ್ರತಿ ವರ್ಷ ಅತ್ಯಂತ ಅರ್ಥವತ್ತಾಗಿ ಮತ್ತು ನಮ್ಮ ಏನ ಶರಣ ಸಂಸ್ಕೃತಿಯನ್ನು ಪ್ರತಿಬಿಂಬ ಮಾಡ್ಕೊಂತ, ಅದರ ಜೊತೆಗೆ ದಾಸೋಹ ಸೇವೆ ಮತ್ತು ಏನ ಶರಣ ಸಾಹಿತ್ಯದ ಬಗ್ಗೆ, ಈ ನಮ್ಮ ಮುಳಗುಂದದ ಸಂಸ್ಕೃತಿಯ ಬಗ್ಗೆ ಎಲ್ಲ ವರ್ಗದ ಜನರನ್ನು ಒಟ್ಟುಗೂಡಿಸ್ಕೊಂಡು ಈ ಕಾರ್ಯಕ್ರಮ ನಡ್ಕೊಂತ ಬಂದೈತಿ. ಮತ್ತು ಈ ವರ್ಷದ ಈ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ನಾವು ಹಿರಿಯರ ಮಾರ್ಗದರ್ಶನದೊಳಗೆ, ಪೂಜ್ಯರ ಮಾರ್ಗದರ್ಶನದೊಳಗೆ ಸಮಿತಿ ರಚನೆ ಮಾಡಿ ಮತ್ತು ಏನೇನು ಕಾರ್ಯಕ್ರಮ ಮಾಡಬೇಕು, ದೇಣಿಗೆ ಸಂಗ್ರಹದಿಂದ ಹಿಡ್ಕೊಂಡು ಮತ್ತು ದಾಸೋಹದ ತಯಾರಿ, ಮತ್ತು ಈ ಸಭಾ ಕಾರ್ಯಕ್ರಮಗಳ ಬಗ್ಗೆ ತಯಾರಿ, ಮತ್ತು ಅತಿಥಿಗಳನ್ನು, ಪೂಜ್ಯರನ್ನು ಬರ್ಮಾಡ್ಕೊಳ್ಳೋದಾಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ತನಕ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದೀವಿ. ಈ ವರ್ಷದ ಜಾತ್ರೆಯೊಳಗೆ ತಾವು ಯಶಸ್ಸಿನ ಒಂದು ಭಾಗ ಆಗ್ಬೇಕಂತೇಳಿ ನಿಮ್ಮೆಲ್ಲ ಕೇಳಿಕೊಂಡು.